ಮಹಾಶಿವರಾತ್ರಿ ನಿಮಿತ್ತ ತಾಲೂಕಿನಾದ್ಯಂತ ಶಿವನ ಆರಾಧನೆ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಶಿವನ ದೇವಸ್ಥಾನಗಳಲ್ಲಿ ಬುಧವಾರ ಬೆಳಗ್ಗೆಯಿಂದ ರಾತ್ರಿಯಿಡೀ ವಿಶೇಷ ಪೂಜಾ, ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಹನಿಯೂರು ಶ್ರೀ ಶಿವಾನಂದಗಿರಿ ಸಿದ್ಧ ಆಶ್ರಮದಲ್ಲಿ 30 ಅಡಿ ಎತ್ತರದ ಬೃಹತ್ ಶಿವಲಿಂಗಕ್ಕೆ ಕುಂಭಮೇಳದ ತ್ರಿವೇಣಿ ತೀರ್ಥ ಹಾಗೂ ಹಾಲಿನಿಂದ ಕುಂಭಾಭಿಷೇಕ ನಡೆಯಿತು. ಭಕ್ತರೇ ಶಿವಲಿಂಗಕ್ಕೆ ಗಂಗಾ, ಯಮುನಾ, ಸರಸ್ವತಿ ನದಿಗಳ ತೀರ್ಥದ ಜೊತೆ ಹಾಲು, ಬಿಲ್ವಪತ್ರೆಯೊಂದಿಗೆ ಅಭಿಷೇಕ ಮಾಡಲು ಅವಕಾಶ ನೀಡಲಾಗಿತ್ತು. ಸಿದ್ಧ ಆಶ್ರಮದ ಸ್ವಾಮೀಜಿ ಮಾತನಾಡಿ, ಮಹಾಶಿವರಾತ್ರಿಯಂದು ಚಂದ್ರನ ಬೆಳಕಿನ ಜೊತೆಗೆ ಹಾಲು, ಗಂಗಾಜಲ ಮತ್ತು ಬಿಲ್ವಪತ್ರೆ ಅಭಿಷೇಕ ಮಾಡುವುದು ಶ್ರೇಷ್ಠ. ಇದರಿಂದ ಪಾಪಕರ್ಮಗಳು ನಾಶವಾಗಿ ಸುಖ ಶಾಂತಿ ನೆಲೆಸುತ್ತದೆ ಎಂದರು. ರಾತ್ರಿಯಿಡೀ ಶಿವನ ಧ್ಯಾನ ಮಾಡುತ್ತಾ ಭಕ್ತರು ಶಿವರಾತ್ರಿಗೆ ಮೆರುಗು ತಂದುಕೊಟ್ಟರು. ಮಧ್ಯಾಹ್ನ ರಾತ್ರಿ ಅನ್ನ ಸಂತರ್ಪಣೆ ನಡೆಯಿತು. ಉದ್ಯಮಿಗಳಾದ ಬಾಲಾಜಿ, ಪ್ರಕಾಶ್, ಪಾರ್ಥ, ಭೀಮೇಶ್ ನೇತೃತ್ವದಲ್ಲಿ ಭಕ್ತರಿಗೆ ಯಾವುದೇ ಸಮಸ್ಯೆ ಎದುರಾಗದಂತೆ ದೇವಸ್ಥಾನದ ಆಡಳಿತ ಮಂಡಳಿ ಸೂಕ್ತ ವ್ಯವಸ್ಥೆ ಕಲ್ಪಿಸಲಾಯಿತು.
ಸುಮ್ಮನೆ ಯಾಕೆ 21 22 ಕೇಳ್ತಾರೆ, ಅದೇ ನಾನು ಯೂಸ್ ಮಾಡಿದೆ. ಓಕೆ ಸರ್,
ನೋಡ್ಕೊ ಬನ್ನಿ. ಅವರು ಆ್ಯಕ್ಚುಲಿ 3 ದಿವಸದಲ್ಲಿ ನಿನ್ನೆ ಮೊನ್ನೆ ಬಿಟ್ಟಿದ್ರಂತೆ. ಆಮೇಲೆ ಗೊತ್ತಾಯ್ತು ಅವ್ರು ಒಳಗಡೆ ಬರುವಂಗಿಲ್ಲ ಅಂತ, ಅದಕ್ಕೆ
ಮಂಗಳವಾರ ಸೋಮವಾರ ಗುರುವಾರ ಭಾನುವಾರ.
ಮೊದಲಿಗೆ ಶಿವರಾತ್ರಿ ಅಂದರೆ ಏನು, ಅದನ್ನು ಆಚರಣೆ ಮಾಡ್ತಕ್ಕಂಥ ವಿಧಾನ ಏನು ಅನ್ನೋದ್ರ ಬಗ್ಗೆ ಹೇಳ್ಬಿಡ್ತೇನೆ. ಈ ಶಿವರಾತ್ರಿ ಪ್ರತಿಯೊಬ್ಬರು ಜಾಗರಣೆಯನ್ನು ಮಾಡ್ತಕ್ಕಂಥದ್ದು, ಉಪವಾಸ ಮಾಡ್ತಕ್ಕಂಥದ್ದು ಸರ್ವೇ ಸಾಧಾರಣ. ಆದರೆ ಪ್ರಮುಖವಾಗಿ ಈ ಶಿವರಾತ್ರಿಯನ್ನು ಹೇಗೆ ಆಚರಣೆ ಮಾಡಬೇಕು ಅನ್ನೋ ಒಂದು ಯೋಚನೆ ಕೂಡ ನಾವು ಮಾಡಿರಲಿಕ್ಕಿಲ್ಲ. ಶಿವರಾತ್ರಿಯ ಸಂಪೂರ್ಣ ಫಲ ನಮಗೆ ಸಿಗಬೇಕು, ಆ ಭೋಳಾನಾಥನ ಅನುಗ್ರಹ ನಮಗೆ ಸಿಗಬೇಕು ಅನ್ನೋದಾದರೆ ಶಿವರಾತ್ರಿಯ ದಿನ ಗಂಗಾಜಲ, ಕಾಶಿ ವಾರಣಾಸಿಯಿಂದ ತಂದಿರತಕ್ಕಂಥ ಗಂಗೆ, ಆ ಗಂಗೆಯ ತೀರ್ಥದ ಜೊತೆ ಹಾಲು ಹಾಗೂ ಬಿಲ್ವಪತ್ರೆಯನ್ನು ಶಿವಲಿಂಗದ ಮೇಲೆ ಅಭಿಷೇಕ ಮಾಡುವ ಮುಖಾಂತರವಾಗಿ ನಮಗೆ ಆ ಮಹಾಶಿವರಾತ್ರಿಯ ಸಂಪೂರ್ಣ ಫಲ ಲಭಿಸಲಿಕ್ಕೆ ಸಾಧ್ಯ ಇರ್ತಕ್ಕಂಥದ್ದು. ಈ ವಿಚಾರವನ್ನು ಕೃಷ್ಣ ಯಜುರ್ವೇದದಲ್ಲಿ ಉಲ್ಲೇಖಿಸಲಾಗಿದೆ. ಕೃಷ್ಣ ಯಜುರ್ವೇದದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಚಂದ್ರನ ಬೆಳದಿಂಗಳ ಕಿರಣಗಳ ಜೊತೆ ಹಾಲು, ಗಂಗೆ ಹಾಗೂ ಬಿಲ್ವಪತ್ರೆಯನ್ನು ಅಭಿಷೇಕ ಮಾಡಿ ಪೂಜೆ ಮಾಡೋದ್ರಿಂದ ಮಹಾಶಿವರಾತ್ರಿಯ ಸಂಪೂರ್ಣ ಫಲ ಲಭಿಸುತ್ತೆ ಅಂತಕ್ಕಂಥದ್ದಲ್ಲಿ ಇರ್ತಕ್ಕಂಥದ್ದು. ಆದರೆ ಇವತ್ತಿನ ದಿನ ನಮ್ಮ ಈ ಧಾರ್ಮಿಕ ಕ್ಷೇತ್ರಗಳಲ್ಲಿ ಎಲ್ಲ ದೇವರಗಳ ಸ್ಥಾನಗಳಲ್ಲಿ ಏನಾಗಿದೆ, ಸಂಪೂರ್ಣವಾಗಿ ಅಲಂಕೃತಗೊಳಿಸಿ ಅವರನ್ನು ದರ್ಶನ ಮಾಡಲಿಕ್ಕೆ ಮಾತ್ರ ಅವಕಾಶ ಕೊಡ್ತಾ ಇದ್ದೇವೆ. ಅವರಿಗೆ ಪೂಜೆ ಮಾಡಲಿಕ್ಕಾಗಲಿ ಅಥವಾ ಬಿಲ್ವಪತ್ರೆಯನ್ನು ತಗೊಂಡೋಗಿ ನಾವು ಅವರಿಗೆ ಅರ್ಪಿಸ್ಲಿಕ್ಕಾಗಲಿ ಅವಕಾಶ ಇಲ್ಲ. ಶಿವರಾತ್ರಿಯೇ ಶಿವನಿಗೆ ಪ್ರಿಯವಾದಂಥ ಒಂದು ಬಿಲ್ವಪತ್ರೆಯನ್ನು ಅವನ ಮೇಲೆ ಅರ್ಪಿಸಲಿಕ್ಕೆ ನಮಗೆ ಅವಕಾಶ ಇಲ್ಲ ಅಂತ ಆದಮೇಲೆ ನಾವು ಯಾವ ಶಿವರಾತ್ರಿಯನ್ನು ಮಾಡ್ತಾ ಇದ್ದೇವೆ ಅಂತ ಹಾಗಿದ್ರೆ, ಶಿವನಿಗೆ ಆ ಬಿಲ್ವಪತ್ರೆಯನ್ನು ಅರ್ಪಿಸಲಿಕ್ಕೂ ನಮಗೆ ಅವಕಾಶ ಇಲ್ಲತಕ್ಕಂಥ ಸ್ಥಾನಗಳು ಇವತ್ತು ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥದ್ದಾಗಿದೆ. ಉತ್ತರ ಭಾರತದಲ್ಲಿ ಶಿವಲಿಂಗವನ್ನು ಸ್ಪರ್ಶಿಸಿ ಅಭಿಷೇಕ ಮಾಡ್ತಕ್ಕಂಥದ್ದು, ಹೂವನ್ನು ಅರ್ಪಿಸ್ತಕ್ಕಂಥದ್ದು ಪ್ರತೀತಿ ಇರ್ತಕ್ಕಂಥದ್ದು. ದಕ್ಷಿಣ ಭಾರತದಲ್ಲಿ ಇದಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂಥದ್ದಾಗಿದೆ. ಗರ್ಭಗುಡಿಗೂ ಬಿಡೋದಿಲ್ಲ, ಹತ್ರಕ್ಕೂ ಹೋಗ್ಲಿಕ್ಕೆ ಬಿಡೋದಿಲ್ಲ, ಅವರ ದರ್ಶನ ಮಾತ್ರ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಆದರೆ ಶಿವರಾತ್ರಿಯ ಫಲ ಅವರಿಗೆ ಬಿಲ್ವಪತ್ರೆಯನ್ನು ಗಂಗಾಜಲದ ಅಭಿಷೇಕವನ್ನು ಮಾಡೋದ್ರಿಂದ, ಹಾಲನ್ನು ಅಭಿಷೇಕ ಮಾಡೋದ್ರಿಂದ ಮಾತ್ರ ಲಭಿಸುತ್ತೆ ಅಂತಕ್ಕಂಥ ಆ ಕೃಷ್ಣ ಯಜುರ್ವೇದದ ಉಲ್ಲೇಖ ಏನಿದೆ ಅದರ ಪ್ರಕಾರವಾಗಿ ಎಲ್ಲ ಭಕ್ತರಿಗೂ ಕೂಡ ಹಾಲನ್ನು ವ್ಯವಸ್ಥೆ ಮಾಡಿದ್ದೇವೆ. ಗಂಗೆ, ಯಮುನೆ, ಸರಸ್ವತಿ ತ್ರಿವೇಣಿ ಸಂಗಮದಿಂದ ತಂದಿರತಕ್ಕಂಥ ಆ ಕುಂಭಮೇಳದ ತೀರ್ಥವನ್ನು ಕೂಡ ಅಭಿಷೇಕ ಮಾಡಲಿಕ್ಕೆ ಭಕ್ತರಿಗೆ ಕೊಡ್ತಕ್ಕಂಥದ್ದು ಈ ವರ್ಷದ ವಿಶೇಷ, ಹಾಗೂ ಬಿಲ್ವಪತ್ರೆಯನ್ನು ಕೊಡ್ತಕ್ಕಂಥದ್ದು.